ಹರೇ ಶ್ರೀನಿವಾಸ. ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಈಗ ಭಯೋತ್ಪಾದನೆಯನ್ನು ಮೂಲ ಉಚ್ಚಾಟನೆ ಮಾಡೋಕ್ಕೋಸ್ಕರವಾಗಿ ಯುದ್ಧ ಆಗಲೇ ಪ್ರಾರಂಭವಾಗಿದೆ. ಅದಕ್ಕೆ ಎಲ್ಲ ಕಡೆಯಲ್ಲೂ ಕೂಡ ಸಂಕಲ್ಪವನ್ನು ಮಾಡಿ ಪರಮಾತ್ಮನಲ್ಲಿ ಬೇಡ್ತಾ ಇದೆ. ಆದ್ದರಿಂದ ಇವತ್ತು ನರಸಿಂಹ ಜಯಂತಿ ಆಗಿರೋದ್ರಿಂದ ನಮ್ಮ ಮಠದಲ್ಲೂ ಕೂಡ ನರಸಿಂಹದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಭಯೋತ್ಪಾದನೆಯನ್ನು ಉಚ್ಚಾಟಿಸಿ ಒಳ್ಳೆ ಕ್ಷೇಮ ಸ್ಥೈರ್ಯವಾಗಿರ್ತಕ್ಕಂತಹ, ಒಳ್ಳೆ ಉಚ್ಚವಾಗಿರ್ತಕ್ಕಂತಹ ಹಿಂದೂ ಸ್ಥಾನವನ್ನು ನಾವು ಪಡೆಯೋಣ ಅಂತ ಹೇಳಿ ಇವಾಗ ಇಲ್ಲಿ ಸಂಕಲ್ಪವನ್ನು ಮಾಡಿ ನರಸಿಂಹದೇವರ ಮಂತ್ರವನ್ನು ಇಲ್ಲಿ ಹೇಳ್ಕೊಳ್ಳಾಗುತ್ತೆ. ಎಲ್ಲರೂ ಕೂಡ ನರಸಿಂಹದೇವರ ಮಂತ್ರವನ್ನು ಹೇಳ್ತಕ್ಕಂಥದ್ದು. ಅದಾದ ನಂತರ ಒಂದು ದೇವರ ನಾಮವನ್ನು ನಮ್ಮ ಗುರುಪ್ರಸಾದ್ ಅವರು ಹೇಳ್ಕೊಡ್ತಾರೆ. ಆ ಒಂದು ದೇವರ ನಾಮವನ್ನು ಕೂಡ ಎಲ್ಲರೂ ಹೇಳಿ ಜಪವನ್ನು ಮಾಡೋಣ. ಈ ಎಲ್ಲ ಮಾಡ್ತಿರ್ತಕ್ಕಂತಹ ಕಾಲದಲ್ಲಿ ಎಲ್ಲ ಯತಿಗಳು ಕೂಡ ಈ ಒಂದು ಸಂಕಲ್ಪ ಮಾಡಿಕೊಂಡು ರಾಜಾಂಗಣದಲ್ಲಿರ್ಬೋದು, ಬೇರೆ ಎಲ್ಲ ಮಠಾಧೀಶರು ಕೂಡ ಈ ಒಂದು ಸಂಕಲ್ಪವನ್ನು ಮಾಡಿದಾಗ ನರಸಿಂಹದೇವರ ಮಂತ್ರವನ್ನು ಜಪ ಮಾಡಿದ ರಾತ್ರಿಯಲ್ಲೇ ಉಗ್ರರ ದಮನ ಶುರುವಾಗೋಯಿತು. ಉಗ್ರರ ದಮನ ಶುರುವಾಗಿತ್ತು ಆವಾಗಲೇ. ಅಂತಹ ನರಸಿಂಹದೇವರ ಕವಚ, ಅಂತಹ ನರಸಿಂಹದೇವರ ಅನುಗ್ರಹ ನಮ್ಮ ರಾಷ್ಟ್ರದ ಮೇಲಿರಲಿ, ನಮ್ಮ ಮೇಲಿರಲಿ, ನಮ್ಮ ಜನರು ಎಲ್ಲರೂ ಕೂಡ ಕ್ಷೇಮದಿಂದ ಇರಲಿ ಅಂತ ಹೇಳ್ತಾ ಈ ಒಂದು ಸಂಕಲ್ಪವನ್ನು ಈಗ ಮಾಡ್ತೇವೆ. ಮತ್ತು ನರಸಿಂಹದೇವರ ಮಂತ್ರವನ್ನು ಕೂಡ ಹೇಳ್ಕೊಳ್ಳಾಗುತ್ತೆ. ಎಲ್ಲರೂ ಕೂಡ ಅಲ್ಲೇ ನೀವೆಲ್ಲ ಸಂಕಲ್ಪ ಮಾಡ್ಕೋಬೇಕು ಅಂತ ಹೇಳಿ ಪ್ರಾರ್ಥನೆ. ಹರಿ ಓಂ. ಅದ್ಯಮಯ ಪೂರ್ವೋಚ್ಚರಿತ ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭದಿತೋ ಶೋಭನ ದೇವತಾಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮದ್ ವಿಜೇಂದ್ರ ಸುಧೀಂದ್ರ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಸೀತಾಪತೆ ಶ್ರೀ ರಾಮಚಂದ್ರಾವಿನ್ನ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೇರಣೆಯ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ಅಸ್ಮಾಕಂ ಅಂತ ಹೇಳ್ಕೊಂಡ್ರೆ ಅಸ್ಮಾಕಂ ಮಾತೃಭೂಮಿ ಪುಣ್ಯಭೂಮಿ ಕರ್ಮ ಭೂಮಿ ಭೂತಸ್ಯ ಉಪಗಣಸ್ಥಾನಮಾರಭ್ಯ ಬ್ರಹ್ಮದೇಶ ಪರ್ಯಂತಂ ಪರಿಕಾಂತಸ್ಯ ಅಖಂಡ ಭಾರತದೇಶಸ್ಯ ಸಚಿವ ಕರ್ಮ ಸಚಿವ ಕೋಶ ಸಚಿವ ಅಮೃತ ಮಹಾಮತ್ಯ ಮಹಾಮಾತ್ರ ಸ್ಪರ್ಶ ಮಹಾಸ್ಪರ್ಶ ಪ್ರಣದಿ ಮಹಾಪ್ರಣದಿ ರಾಷ್ಟ್ರಪ್ರತಿನಿಧಿ ರಾಜಪ್ರತಿನಿಧಿ ಮಹಾದೂತಾನಾಂ ರಾಜ್ಯಾಂಗಭೂತಾನಾಂ ನಿರ್ವಿಘ್ನ ರಾಜಕಾರ್ಯ ಪೂರ್ತಿದ್ವಾರ ಬಾಶುಂಡಿಕ ಪಾದಾದಿಕ ಆಯುಧಿಕ ಕಾವಚಿಕ ಕುಪತ್ವಂಗ ದಾನುಷ್ಕರಾದಿನಾಂ ಅನಿಕೀಪತಿ ವರುತಿನೀಪತಿ ವಾಹಿನೀಪತಿ ಪೃಥನಾಪತಿ ಸೇನಾಪತಿ ಚಮೂತಿಪತಿ ವ್ಯೂಹಪತಿ ಪತ್ನಿಪತಿ ಗುಲ್ಮಪತಿ ಚಕ್ರಪತಿ ಗಣಪತಿ ಬಲಪತಿ ಜಲಾದೀಪಪತೀನಾಂ ವೈಮಾನಿಕ ವೈತಾನಿಕ ವೈರಾತ್ರಿಕ ವೈತಾಲಿಕ ವೈಜ್ಞಾನಿಕಾನಾಂ ಅಮಿತ ಪರಾಕ್ರಮೌದಾರ್ಯ ವೀರ್ಯ ಧೈರ್ಯ ಶೌರ್ಯ ವಾಪ್ತಿದ್ವಾರ ದೇಶಾಭಿವೃದ್ಧಿ ಸಮೃದ್ಧಿ ಸಂಸಿದ್ಧಿ ಸಂಶುದ್ಧಿ ಕಂಟಕಾನಾಂ ಮಹಾಮದ ಧರ್ಮಾಂಧಾದ ದುರ್ಮಾಂಧಾದ ದುರ್ವಿಚಾರ ದುರಗ್ರಹ ದುರಾಚಾರ ದುರ್ವ್ಯಸನ ಕಷ್ಟ ಪಾಪಿಷ್ಠ ವರಿಷ್ಠ ಭ್ರಷ್ಟ ಕಷ್ಟಾದಿ ಕಷ್ಟ ಪ್ರವಿಷ್ಟ ದುಷ್ಟಾತಿರಿಷ್ಟ ಭಯೋತ್ಪಾದಿತ ನಾನಾಂ ಅಂತಃಸ್ವಂತ ಪ್ರಾಂತ ಮೂಲೋದ್ವಾರ ಸರಸ ರಭಸ ಪಾದ ಪಾತ ಬಾರಾಭಿರಾವ ಪ್ರಚಲಿತ ರಿಪುವಕ್ಷೋ ವೃಕ್ಷ ರಕ್ತ ಪ್ರವಾಹ ಪ್ರಕರ ನಕರ ವ್ರತೋಜ್ವಾರ ವೃಕ್ಷ ವೃಕ್ಷ ಶಿಖರಿ ಶಿಖರಿ ಶೀಕರ ರಕ್ತಾರ್ಥ ಸಂದೋಹ ಶ್ರೀಮದ್ ಉಗ್ರ ನರಸಿಂಹ ಪ್ರಸಾದ ತುಷ್ಟ ಹಿಂದೂ ಸೇನಾ ದರ್ಶನೈವ ಶತ್ರುಣಾಂ ಮೋಹನ ಭ್ರಮಣ ಜ್ವರಣ ಸ್ಫೋಟನ ವೇಪನ ಭೀಷೋಜ್ಜೋಷಣಾಚಾರುನ್ಮಾದನೋತ್ತ ಅಪನೋತ್ಥನಾರ್ಥಂ ವೀರ ಧನಿಕ ಪ್ರಕಾಶಕ ಜನಪ್ರಸಾಶಕ ಸುಹೃತ್ ಪ್ರಧಾನ ಪ್ರಶಾಸಕ ಶೂರ ಪುರೋಹಿತ ವೈದ್ಯಾಭಯಂತು ಪೋಷಕ ಲಾದಕ ಕಲ್ಯಾಣಕಾರಕ ಅಪಾದ ವೃಕ್ಷತ ರುದ್ರ ವಸು ಆದಿತ್ಯ ವಿಶ್ವೇದೇವ ಮಿತ್ರ ವರುಣ ಇಂದ್ರ ಪಾವಕ ಅಶ್ವಿ ತೃಷ್ಟು ಪೂಷ ಸೋಮ ಭಗ ನಿಯಂತೃ ಜಗನ್ಮಾತೃ ವಾಹಲ ಮಹಾಲಕ್ಷ್ಮಿ ಪ್ರಸಾದ ಸಿದ್ಧ್ಯರ್ಥಂ ಆಯೋಧನಾಚಿತ ಯೋಧಾನಾಂ ಆಯುರಾರೋಗ್ಯ ಸುತ್ಪೂರ್ವ ಪೂರ್ವ ಪರಿಪೂರ್ತಿ ಸಿದ್ಧ್ಯರ್ಥಂ ಗುಲ್ಮಾನಾಂ ಛಾಯಪ್ರದಾನೇನ ಮಹಾಗರಿ ಮಹಾಪ್ರಸ್ಥರ ಕಂದರಾಣಾಂ ಗುಹಾನೇನ ಶಕುಂತಾನಾಂ ಶುಭ ಶಕುನ ಸೂಚನೇನ ಸಪ್ರಸ್ಥಾನಾಂ ವಿಷಬಾಧಾದಿ ದೂರೇಣ ಚ ಸಹಕಾರವ್ಯಾಪ್ತ್ಯರ್ಥಂ ಉದ್ಧಟ ಭಟ ವಿಕ್ರಮಾಂತ ವಿಜಯಲಕ್ಷ್ಮೀ ಪ್ರಾಪ್ತ್ಯರ್ಥಂ ನರಸಿಂಹ ಮಂತ್ರಂ ನಾಮ ಸಂಕೀರ್ತನಾಖ್ಯಂ ಸುಳಾದಿ ಪಾರಾಯಣಾಖ್ಯಂ ಯಥಾಶಕ್ತಿ ಕರಿಷ್ಯೆ. ಹರಿ ಓಂ.
ಯುದ್ಧ ಸನ್ನದ್ಧ ಯೋಧೇಶು
ಯುದ್ಧ ಸನ್ನದ್ಧ ಯೋಧೇಶು
ಸ್ಥಿತ್ವಾಂತ ಪ್ರೇರಕೋ ಭೃಶಂ
ಸ್ಥಿತ್ವಾಂತ ಪ್ರೇರಕೋ ಭೃಶಂ
ನರಸಿಂಹ ಪ್ರಭುರ್ನಿತ್ಯಂ
ನರಸಿಂಹ ಪ್ರಭುರ್ನಿತ್ಯಂ
ನರಸಿಂಹ ಪ್ರಭುರ್ನಿತ್ಯಂ
ನರಸಿಂಹ ಪ್ರಭುರ್ನಿತ್ಯಂ
ಹನ್ಯಾತ್ ದಸ್ಯು ಜನಾನ್ ಖಲಾನ್
ಹನ್ಯಾನ್ ದಸ್ಯು ಜನಾನ್ ಕಲಾನ್
ಯುದ್ಧ ಸನ್ನದ್ಧ ಯೋಧೇಶು
ಯುದ್ಧ ಸನ್ನದ್ಧ ಯೋಧೇಶು
ಸ್ಥಿತ್ವಾಂತ ಪ್ರೇರಕೋ ಭೃಶಂ
ಸ್ಥಿತ್ವಾಂತ ಪ್ರೇರಕೋ ಭೃಶಂ
ನಾರಸಿಂಹ ಪ್ರಭುರ್ನಿತ್ಯಂ
ನಾರಸಿಂಹ ಪ್ರಭುರ್ನಿತ್ಯಂ
ಹನ್ಯಾತ್ ದಸ್ಯು ಜನಾನ್ ಖಲಾನ್
ಹನ್ಯಾನ್ ದಸ್ಯು ಜನಾನ್ ಕಲಾನ್.
ಮಾತೃಭೂಮಿಯ ರಕ್ಷಣೆಯಲ್ಲಿ ಸಿದ್ಧರಾಗಿರ್ತಕ್ಕಂತಹ ನಮ್ಮ ದೇಶದ ಸೈನಿಕರ ಒಳಗಡೆ ಇದ್ದು ನರಸಿಂಹದೇವರು ಎಲ್ಲರಿಗೂ ಕೂಡ ಪ್ರೇರಣೆ ಮಾಡಿ ದಸ್ಯು ಜನಾನ್ ಕಳ್ಳರನ್ನ, ಖಲಾನ್ ದುಷ್ಟರನ್ನ, ದುರ್ಮಾರ್ಗಿಗಳನ್ನ, ಭಯೋತ್ಪಾದಕರನ್ನ ನರಸಿಂಹದೇವರು ಪ್ರಭುಗಳಾದ ಸ್ವಾಮಿಯಾದ ಸಮರ್ಥನಾದ ನರಸಿಂಹದೇವರು ಸಕಲ ಭಾರತೀಯ ಯೋಧರ ಅಂತರ್ಯಾಮಿಯಾಗಿ ಇದ್ದು ಅವರಿಗೆ ಶಕ್ತಿ ಜ್ಞಾನ ಬಲಾದಿಗಳನ್ನು ಓಜಸ್ಸು ತೇಜಸ್ಸುಗಳನ್ನು ಕೊಟ್ಟು ಎಲ್ಲ ದೈತ್ಯರನ್ನ, ಎಲ್ಲ ಕಳ್ಳರನ್ನ, ಎಲ್ಲ ಭಯೋತ್ಪಾದಕರನ್ನ ಭಗವಂತ ಸೆದೆಬಡೆಯಲಿ ಅಂತ ಅದರ ಕನ್ನಡದ ಅರ್ಥ. ನರಸಿಂಹದೇವರನ್ನ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಸ್ವಾಮಿ ಅದರೊಳಗೆ ನಿಂತು ಸರ್ವ ಪ್ರೇರಕನಾಗಿ ನಮ್ಮ ಆ ಒಂದು ರಕ್ಷಣಾ ಪಡೆಗೆ, ನಮ್ಮ ಸೈನಿಕ ವರ್ಗಕ್ಕೆ ಎಲ್ಲ ರೀತಿಯ ಶಕ್ತಿಯನ್ನು ಕೊಟ್ಟು ದೈತ್ಯರನ್ನು ದಮನ ಮಾಡು. ಹಿಂದೆನೂ ಅದೇ ಮಾಡಿದ್ದಿ, ಹಿರಣ್ಯಕಶಿಪುವನ್ನ ಸಂಹಾರ ಮಾಡೋಕ್ಕೆ ನೀ ಬಂದಿದೆಯಾ, ಅಂತಹ ಒಂದು ಸಂದರ್ಭ ಮತ್ತೊಮ್ಮೆ ಬಂದಿದೆ. ನಮ್ಮ ದಿವ್ಯವಾದ ಭಾರತ ದೇಶದ ಮೇಲೆ ಆಕ್ರಮಣ ಮಾಡ್ತಕ್ಕಂತಹ, ಅದನ್ನು ವಶ ಮಾಡಿಕೊಳ್ತಕ್ಕಂತಹ, ಅಲ್ಲೋಲ ಕಲ್ಲೋಲ ಮಾಡ್ತಕ್ಕಂತಹ ಸಂದರ್ಭ ಬಂದಿದೆ. ಈ ದೇಶ ನಿನ್ನ ರಕ್ಷಣೆಯಲ್ಲಿರೋದು ನರಸಿಂಹದೇವ. ಎಲ್ಲ ದುಷ್ಟ ಜನರನ್ನ ಸಂಹಾರ ಮಾಡಿ ಇಲ್ಲಿರ್ತಕ್ಕಂತಹ ಪ್ರಹ್ಲಾದರಾಜರಂತೆ ಇರತಕ್ಕಂತಹ ಎಲ್ಲ ಸಜ್ಜನರನ್ನ ರಕ್ಷಣೆ ಮಾಡುವಂತ ಎಲ್ಲರ ಪರವಾಗಿ ನಾವು ನರಸಿಂಹದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಈ ಶ್ಲೋಕವನ್ನು ಎಲ್ಲರೂ ಬರ್ಕೊಂಡು ಎಲ್ಲರೂ ಕೂಡ ಆದಷ್ಟು ಅದನ್ನು ಪ್ರಾರ್ಥನೆ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಸಮಸ್ತ ಸನ್ಮಂಗಳಾನಿ ಭವಂತು.
ಹರೇ ಶ್ರೀನಿವಾಸ. ಇದೊಂದು ಹಾಡು ವಾದಿರಾಜರು ಮಾಡಿಕೊಟ್ಟಂಥ ಹಾಡು. ಇದನ್ನು ಮೊನ್ನೆ ವಿದ್ಯಾಮಾನ್ಯರ ಭಾಗವತ ಸಪ್ತಾಹದಲ್ಲಿ ಒಂದು ದಿನ ಇಡೀ ದಿನ 24 ಗಂಟೆ ಕಾಲ ಭಾಗವತ ನಡೀತು. ಆವಾಗ ವೆಂಕಟೇಶ್ವರವರು ಇದನ್ನು ಪಾಠ ಹೇಳ್ಕೊಟ್ರು. ಇದ್ರ ಮಹತ್ವ ಏನು ಅಂತಂದರೆ, 2019ರಲ್ಲಿ ಪಲಿಮಾರು ಮಠ ಸ್ವಾಮಿಗಳು ಉಡುಪಿನಲ್ಲಿ ಪಲಿಮಾರು ಇದು ಪರ್ಯಾಯ ನಡೆದಿತ್ತು. ಆಗ ಪುಲ್ವಾಮಾ ಅಟ್ಯಾಕ್ ಆಯಿತು. ಇವಾಗ ಹೆಂಗೆ ಆಗ ಅಟ್ಯಾಕ್ ಆಯ್ತು, ಪುಲ್ವಾಮಾ ಅಟ್ಯಾಕ್ ಆಯಿತು. ಅಲ್ಲಿ 40 ಜನ ಯೋಧರು ಸತ್ತೋಗ್ಬಿಟ್ರು. ಅದಾದಾಗ ಸ್ವಾಮಿಗಳು ಅಲ್ಲಿ ರಾಜಾಂಗಣದಲ್ಲಿ ರಾಜಬೀದಿನಲ್ಲಿ ಈ ಹಾಡನ್ನು ಹೇಳ್ಕೊಂಡು ಒಂದು ಪ್ರದಕ್ಷಿಣೆ ಮಾಡಿದ್ರು. ಅವತ್ತು ಮಾಡಿದ ದಿನನೇ ರಾತ್ರಿ ಏರ್ ಸ್ಟ್ರೈಕ್ ಮಾಡಿ ಎಲ್ಲ ಟೆರರಿಸ್ಟ್ಗಳನ್ನು ಸಾಯಿಸಿದ್ರು. ಈ ಹಾಡನ್ನ ಕೇಳ್ತಾ ಹೋದ್ರೇ ಗೊತ್ತಾಗುತ್ತೆ ಇದು ವಾದಿರಾಜರು ಆ ಕಾಲದಲ್ಲಿ ಟೆರರಿಸ್ಟ್ಗಳಿದ್ರು ಅಂತ. ಇಲ್ಲಿ ಹೇಳ್ತಾ ಹೋಗ್ತಾರೆ, ಪೂಜೆ ಮಾಡೋ ನಾವು ಪೂಜೆ ಮಾಡ್ತವ್ರನ್ನ ಬೈತಾರೆ ಅಂತ, ಅಂದರೆ ಅವ್ರು ನಮ್ಮನ್ನ ಕಾಫಿರ್ಗಳು ಅಂತ ಬೈತಾರೆ. ಅದು ನೋಡಿದ್ರೆ ನಮ್ಗೆ ಅನ್ಸುತ್ತೆ, ಇದು ವಾದಿರಾಜರ ಕಾಲದಲ್ಲಿನೂ ಇದ್ರು ಅವರು, ಅದನ್ನೇ ಮಾಡಿರೋದು ಅಂತ. ಅವರೆಲ್ಲ.
ಹತವಾಗ್ಲಿ ಅನ್ನೋಂಥ ಒಂದು ಹಾಡಿದು. ಇದನ್ನ ಗುರುಪ್ರಸಾದ್ ಹೇಳ್ಕೊಡ್ತಾರೆ. ಇದು ನಾನು ಕಳಿಸಿದ್ದೀನಿ ಎಷ್ಟೋ ಜನಕ್ಕೆ, ನಮ್ಮ ಗ್ರೂಪೆಲ್ಲ ಕಳಿಸಿದ್ದೀನಿ. ಪಕ್ಕದಲ್ಲಿರೋರು ನೋಡಿಕೊಂಡು ಈ ಹಾಡನ್ನ ಹೇಳ್ಬೇಕು. ಮೂರೇ ಮೂರು ಪ್ಯಾರ ಇದೆ, ರಿಪೀಟ್ ಮಾಡಿ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಲಕ್ಷ್ಮೀ ನಾರಾಯಣ ನಮ ರಕ್ಷಿಸೋ ನಾರಾಯಣ.
ಲಕ್ಷ್ಮೀನಾರಾಯಣ ನಮ ರಕ್ಷಿಸೋ ನಾರಾಯಣ.
ಲಕ್ಷ್ಮೀ ನಾರಾಯಣ ನಮ ರಕ್ಷಿಸೋ ನಾರಾಯಣ.
ಲಕ್ಷ್ಮೀನಾರಾಯಣ ನಮ ರಕ್ಷಿಸೋ ನಾರಾಯಣ.
ಕೊಲ್ಲು ಬೇಗ ಕಳ್ಳರ ಸಿರಿಮಲ್ಲ ಮಧ್ವ ವಲ್ಲಭ.
ಕೊಲ್ಲು ಬೇಗ
ಕೊಲ್ಲದಿದ್ದರೆ ನಿಲ್ಲರವರು ಕಲಿಯುಗದ ಕಳ್ಳರು.
ಕೊಲ್ಲದಿದ್ದರೆ
ಎಲ್ಲ ಕೂಡಿ ನಿನ್ನ ಪೂಜೆಗೆ ಕಲ್ಲು ಹಾಕುತ್ತಿದ್ದರು.
ಕಲ್ಲು
ಬಲ್ಲೆನವರ ಕೊಳ್ಳೆಗಾರರ ಹಲ್ಲು ಕೀಳದೆ ನಿಲ್ಲರು. ಲಕ್ಷ್ಮೀ ನಾರಾಯಣ ನಮ ರಕ್ಷಿಸೋ ನಾರಾಯಣ.
ಲಕ್ಷ್ಮೀ
ಲಕ್ಷ್ಮೀ ನಾರಾಯಣ ನಮ ರಕ್ಷಿಸೋ ನಾರಾಯಣ. ಒಳ್ಳೆ ಮಾತನಾಡಲವರು ಕೋಲಾಹಲದಿ ಬೈವರು.
ನಾಡಲ ಕೋಲಾಹಲದಿ
ಗೆಲುವ ಶಕ್ತಿ ಇಲ್ಲ ನಮಗೆ ಬಲ್ಲೆ ಮಧ್ವರಿಗೊಲಿದನೆ. ಕಳ್ಳತನವ ಒಲ್ಲೆನೆಂದರು ಸುಳ್ಳು ಮುನೆಯೊಂದಿಪ್ಪರು.
ಕಳ್ಳತನವ ವಲ್ಲನೆಂಬರು
ಚೆಲುವ ಹಯ ವದನ ಅವರ ಕೊಲ್ಲು ನಮ್ಮನು ಗೆಲ್ಲಿಸು.
ಚೆಲುವ
ಚೆಲುವ ಹಯ ವದನ ಅವರ ಕೊಲ್ಲು ನಮ್ಮನು ಗೆಲ್ಲಿಸು.
ಚೆಲುವ
ಹಯ ವದನ ಅವರ ಕೊಲ್ಲು ನಮ್ಮನು ಗೆಲ್ಲಿಸು.
ಚಲುವ
ಲಕ್ಷ್ಮೀ ನಾರಾಯಣ ನಮ್ಮ ರಕ್ಷಿಸೋ ನಾರಾಯಣ.
ರಾಯಣ ಲಕ್ಷ್ಮಿ.
ಲಕ್ಷ್ಮೀ ನಾರಾಯಣ ನಮ್ಮ ರಕ್ಷಿಸೋ ನಾರಾಯಣ. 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 ನಮ್ಮ ರಕ್ಷಿಸೋ ನಾರಾಯಣ. ನಮ್ಮ ರಕ್ಷಿಸೋ ನಾರಾಯಣ. ಹರೇ ಶ್ರೀನಿವಾಸ.